ತೋರಿಸ್ತಾ ಇರೋದು two B H K flat friend. ಇದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, one B H K flat, two B H K flat ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಕೊಡ್ತೀನಿ ನಿಮಗೆ. ಇದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, one B H A sorry two B H K flat ಆಗಿರುತ್ತೆ. ಅಲ್ಲಿ ನಿಮಗೆ ಇಲ್ಲಿ ಏನು ಇಲ್ಲಿ ಕೆಲಸ ನಡೀತಾ ಇದೆ ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್ ನಿಮ್ಗೆ ತೋರಿಸ್ತಾ ಇರೋ ವಿಡಿಯೋ ನೋಡಿ, ಇದು ಸರ್ಕಾರದಿಂದ ಕಟ್ಟುತ್ತಿರುವಂಥ two B H K flat, ಅಂದರೆ ಡಬಲ್ ಬೆಡ್ರೂಮ್ ಫ್ಲ್ಯಾಟ್ಗಳಾಗಿರುತ್ತೆ. ಇದು ಸುಮಾರು ಒಂದು ಹತ್ತು ಫ್ಲೋರ್ ಇರುವಂತಹ ಫ್ಲ್ಯಾಟು. ಇದು ಸರ್ಕಾರದಿಂದ ಕಟ್ಟುತ್ತಿರುವಂಥ ಫ್ಲ್ಯಾಟ್ ಆಗಿರುತ್ತೆ. ಸುಮಾರು ಮಧ್ಯಮ ಬಡವರು ಇರ್ತಾರಲ್ಲ, ಅಂಥವ್ರಿಗೋಸ್ಕರ ನಿರ್ಮಾಣ ಮಾಡುತ್ತಿರುವಂತಹ two B H K flat ಆಗಿರುತ್ತೆ ಫ್ರೆಂಡ್. ನೋಡಿ, ಇದು ಫ್ರೆಂಡ್ ಒಳಗಡೆ ನಾವು ತೋರಿಸ್ತೀವಿ ನಿಮಗೆ, ಸದ್ಯಕ್ಕೆ ಹೊರಗಡೆ ಇಡ್ತಾ ಇದ್ದೀನಿ. ಈ two B H K flat friend, ಇದು ರಾಜ್ಯ ಏನು ರಾಜ್ಯ ಸರ್ಕಾರದಿಂದ ಕಟ್ಟುತ್ತಿರುವಂಥ ಫ್ಲ್ಯಾಟ್ಗಳಾಗೈತೆ ಫ್ರೆಂಡ್. ಇದು ಸದ್ಯಕ್ಕೆ ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ ಫ್ಲ್ಯಾಟ್ಗಳು. ಅಂದರೆ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕು, ಇದನ್ನ ಅರ್ಜಿ ಹಾಕಬೇಕು ಅಂದರೆ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ವೆಬ್ಸೈಟಲ್ಲೇ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. Two B H K flat friend compulsory ಇದು ರೇಷನ್ ಕಾರ್ಡು ಹೊಂದಿರಲೇಬೇಕು, ರೇಷನ್ ಕಾರ್ಡು, ಕ್ಯಾಸ್ಟ್ ಇನ್ಕಮು. ಮತ್ತು ಬೆಂಗಳೂರಲ್ಲಿ ಮಾತ್ರ ಇದು ಅವಕಾಶ ಇರುತ್ತೆ, ಬೇರೆ ರಾಜ್ಯ ಬೇರೆ ಜಿಲ್ಲೆಗಳಿಗೆ ಇದು ಅವಕಾಶ ಇರೋಲ್ಲ. ಏನು ಬೆಂಗಳೂರಿನಲ್ಲಿ ವಾಸವಾಗಿರುವಂಥ ಜನರಿಗೆ ಮಾತ್ರ ಇದು ಸೀಮಿತವಾಗಿರುತ್ತೆ ಫ್ರೆಂಡ್. ಇದು two B H K flat ನಿಮ್ಗೆ ತೋರಿಸ್ತಿರೋದು ಸುಮಾರು ಫಿನಿಶಿಂಗೆಲ್ಲ ಆಗಿರೋವು ನನ್ನ ವೀಡಿಯೋಗಳಲ್ಲಿದ್ದಾವೆ. ಆದಷ್ಟು ನೀವು ನಮ್ಮ ಚಾನಲ್ ಸರ್ಚ್ ಮಾಡಿದ್ರೆ two B H K flat finishing ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಇದರಲ್ಲಿ ಕಟ್ತಾ ಇರೋದ್ರಿಂದ ಸದ್ಯಕ್ಕೆ ಯಾವುದೇ ಥರ ಇಲ್ಲಿ ಅಷ್ಟು ಕಾಣಲ್ಲ. ನಿಮಗೆ ತೋರಿಸ್ತೀನಿ ಒಂದು ಬೆಡ್ರೂಮ್ ಯಾವ ಥರ ಇಲ್ಲಿ ಇದೆ ಅನ್ನೋದು. ನೋಡಿ ಫ್ರೆಂಡ್, ನಿಮಗೆ ಕ್ಷೇತ್ರ ಇದು ಬಂದು ದಾಸರಳ್ಳಿ ಕ್ಷೇತ್ರ, ಗಾಣಿಗಳ್ಳಿ ಫ್ರೆಂಡ್. ಇದು ಚಿಕ್ಕಬಳ್ಳಾಪುರದ ಹತ್ರ ಬರುವಂಥ ಜಾಗ, ಕೆಂಪಾಪುರ ಹತ್ತಿರ ಸಮೀಪದಲ್ಲಿ ಗಾಣಿಗಳ್ಳಿ ಅಂತ ಬರುತ್ತೆ, ಅಲ್ಲಿ ಬರುವಂತಹ ಇದು ಟೂ ಬಿ ಎಚ್ ಎ. ನೋಡಿ ಫ್ರೆಂಡ್, ಮೊದಲಿಗೆ ಇದು ಹಾಲು, ನಂತರ ಬೆಡ್ರೂಮು. ಇದು ಅಡುಗೆ ಮನೆ ಫ್ರೆಂಡ್. ನಮ್ಮ ಸುಮಾರು ವಿಡಿಯೋಗಳು ನೆಲಗುಳಿ ಆಗಿರ್ಬೋದು, ಕೆಂಚಂಪುರ ಆಗಿರ್ಬೋದು, ಮತ್ತು ನೆಲಮಂಗಲ ಆಗಿರ್ಬೋದು, ಸಾರಿ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಗೂಳಿಮಂಗಲ ಆಗಿರ್ಬೋದು, ಇವೆಲ್ಲ two B H K flat ವೀಡಿಯೋಗಳು ಸುಮಾರು ನಮ್ಮ ಚಾನಲಲ್ಲಿದೆ, ಸರ್ಚ್ ಮಾಡಿ ನೋಡಿ ಅಂತಲೇ ತಿಳಿಸ್ತೀನಿ. ಇದು ಕಾಣಲ್ಲ ಸರಿಯಾಗಿ, ಹಾಗಾಗಿ ನೋಡಿ ಇದು ಬೆಡ್ರೂಮು.
ಅದೇ ಥರ ಬಚ್ಚಲ ಮನೆ, ಅಟ್ಯಾಚ್ ಬಾತ್ರೂಮ್ ಇರುತ್ತೆ ಫ್ರೆಂಡ್. ಇದು ಲಾಸ್ಟಲ್ಲಿ ಒಂದು ಬೆಡ್ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಇರುತ್ತೆ, ಮತ್ತು ಸಿಂಗಲ್ ಟಾಯ್ಲೆಟ್ ರೂಮು, ಬಚ್ಚಲ ರೂಮು ಇರುತ್ತೆ. ಇದು ಡಬಲ್ ಬೆಡ್ರೂಮು ನಲ್ಲಿ ಫ್ರೆಂಡ್ ಇದು. ನೋಡಿ ಫ್ರೆಂಡ್, ಇದು ಲಾಸ್ಟು ಬೆಡ್ರೂಮು. ಬೆಡ್ರೂಮ್ ಪಕ್ಕದಲ್ಲೇ ಬಾತ್ರೂಮು ಸಹ ಇಲ್ಲಿ ಇರುತ್ತೆ. ಇದು ಅದು ಇದು ಅಟ್ಯಾಚ್ ಬಾತ್ರೂಮ್. ನೋಡಿ, ಈ ಥರ ನಿಮಗೆ ಕ್ಲಿಯರಾಗಿ ನಿಮ್ಗೆ ತೋರಿಸ್ತಾ ಇರ್ತೀನಿ. ಫೆನ್ಸಿಂಗ್ ಆಗಿರೋ ನಮ್ಮ ಚಾನಲಲ್ಲಿ ಇದ್ದಾವೆ. ಗೂಳಿಮಂಗಲ, ಕೆಂಚನಪುರ ಅಥವಾ ಸುಮಾರು ಕಡೆ ಆಗಿರೋ ವೀಡಿಯೋಗಳಿದ್ದಾವೆ ನೋಡಿ ಫ್ರೆಂಡ್. ಇದು ನಾನು ನಿಮಗೆ ಸುಮಾರು ತೋರಿಸ್ತೇನೆ. Two B H K flat ಏನು ದಾಸರಳ್ಳಿ ಕ್ಷೇತ್ರದ್ದು ಗಾಣಿಟ್ರಳ್ಳಿ ಇದೆಯೋ ಅದು ಸದ್ಯಕ್ಕೆ ಕೆಲಸ ನಡೀತಾ ಇಲ್ಲ. ಕೆಲಸ ಸರ್ಕಾರದಿಂದ ನಿಲ್ಲಿಸಿದ್ದಾರೆ. ಶುರು ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಯಾವಾಗ ಶುರು ಮಾಡ್ತೀನಿ ಅಂತ ಡೇಟ್ ಏನು ಫಿಕ್ಸ್ ಆಗಿಲ್ಲ. ಒಟ್ಟಿನಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ನೋಡಿ ಫ್ರೆಂಡ್, ಇದು two B H K flat. Friend, ಸರ್ಕಾರ ಇದು ಟೋಟಲು ಹದಿನಾಲ್ಕು ಲಕ್ಷ ರೂಪಾಯಿ ಫ್ಲ್ಯಾಟ್ ಆಗಿರುತ್ತೆ ಇದು. ಈಗೇನೋ ಜಾಸ್ತಿ ಮಾಡಬೇಕು ಅಂತ ಗೊತ್ತಿಲ್ಲ, ಬಟ್ ಹದಿನಾಲ್ಕು ಲಕ್ಷ ರೂಪಾಯಿ ಹಿಂದಿನ ಏನು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿರೋ ಅವ್ರಿಗೆ ಹದಿನಾಲ್ಕು ಲಕ್ಷ ರೂಪಾಯಿ ಅಮೌಂಟು ಇದು ಆಗುತ್ತೆ. ಆ ಮೂರು ಟೈಮಲ್ಲಿ ಕಟ್ಟಬೇಕಾಗುತ್ತೆ. ಇದು ಮೂರು ಟೈಮ್ ನಿಮಗೆ ಆಫರ್ ಇರುತ್ತೆ. ಬುಕ್ ಮಾಡುವಾಗ ಒಂದು ತ್ರೀ ಲ್ಯಾಕ್ಸು, ನಂತರ ಫ್ಲ್ಯಾಟ್ ಬುಕ್ ಮಾಡೋಕೆ ಒಂದು ಸ್ವಲ್ಪ ಅಮೌಂಟ್ ಕಟ್ಟಬೇಕು, ನಂತರ ರಿಜಿಸ್ಟ್ರೇಷನ್ಗೆ ಕಟ್ಟಬೇಕು. ಮೂರು ಹಂತದಲ್ಲಿ ಇದು ಕಟ್ಟಬೇಕಾಗುತ್ತೆ ಫ್ರೆಂಡ್. ಇದು ಹದಿನಾಲ್ಕು ಲಕ್ಷ ರೂಪಾಯಿ ಆಗಿರುತ್ತೆ. ರಿಜಿಸ್ಟ್ರೇಷನ್ ಖರ್ಚಿರುತ್ತೆ, ಜಿ ಎಸ್ ಟಿ ಸಹ ಇಲ್ಲಿ ಆ್ಯಡ್ ಆಗುತ್ತೆ. ಇದು ಅಷ್ಟೇ ಅಂತಲ್ಲ, ಈ ಎಲ್ಲ ಸೇರಿ ನಿಮಗೆ ಟೋಟಲ್ಲು.